ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾ ಸೆಟ್ನ ತಗೊಬಂದಿನಿ. ದೀಸಾ ಫ್ಯಾಷನ್ ಅಂದರೆ ಪ್ರತಿ ದಿವಸ ಜುಮ್ಕಾದಲ್ಲೇ ಒಂದೊಂದು ಡಿಸೈನ್ನ, ಎರಡೆರಡು ಡಿಸೈನ್ನ ತೋರಿಸ್ತಾನೆ ಇರ್ತೀವಿ. ಸಖತ್ತಾಗಿದೆ ಅಲ್ಲ? ನೋಡಿ, ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಮತ್ತು ಆ ಡಿಸೈನ್ಗೆ ಎಲ್ಲರೂ ಫಿದಾ ಆಗ್ತೀರಾ ಸ್ನೇಹಿತರೆ. ಗ್ರೀನ್ ಸ್ಟೋನ್ ಮಧ್ಯದಲ್ಲೇ ಹಾಕಿದ್ದಾರೆ. ನಂತರ ಮೇಲ್ಗಡೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಗಂಡ ಬೇರುಂಡ ಸ್ಟೈಲಲ್ಲಿ ಜುಮ್ಕಾ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಜುಮ್ಕಾ. ಇವೆಲ್ಲ ಫಸ್ಟ್ ಕ್ವಾಲಿಟಿ ಜುಮ್ಕಾ ಸ್ನೇಹಿತರೆ. ಕಾಪರ್ ಜುಮ್ಕಾಗಳು, ನಾನ್ ವಾರಂಟಿ ಎಲ್ಲ, 2 ಇಯರ್ಸ್ ವಾರಂಟಿ ಇರುವಂಥ ಜುಮ್ಕಾಗಳು. ಹೈ ಕ್ಲಾಸ್ ಆಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ತಿರುಪ ಇಲ್ಲ, ಪುಷಪ್ ಟೈಪು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ ಗೋಲ್ಡ್ ಬೀಡ್ಸ್ ನೋಡಿ, ಆ ಕೆಳಗಡೆ ಅಳ್ಳಾಡೋದ್ರಿಂದ ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೆನಪಲ್ಲಿರಲಿ, ನಮ್ಮಲ್ಲಿ ಇಯರಿಂಗ್ಸ್ಗೆ ತುಂಬಾ ಬೇಡಿಕೆ ಇದೆ. ಫಟಾಫಟ್ ಅಂತ ಸ್ಟಾಕ್ ಔಟ್ ಆಗಿಬಿಡುತ್ತೆ. ನೀವು ಬೇಗ ಪರ್ಚೇಸ್ ಮಾಡಬೇಕಾಗತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ. 250ಗೆ 2 ಇಯರ್ಸ್ ವಾರಂಟಿ ಇರುವಂತಹ ಕಾಪರ್ ಜುಮ್ಕಗಳು ನಿಮ್ಗೆಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಪಾಲಿಶ್ ನೋಡಿ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಮ್ಯಾಟ್ ಪಾಲಿಶನ್ನು ಕೊಟ್ಟಿದ್ದಾರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಿದೆ ತಾನೇ? ಸಖತ್ತಾಗಿದೆ. ಇದೆಲ್ಲ ಫಸ್ಟ್ ಕ್ವಾಲಿಟಿ ಏಡಿ ಸ್ಟೋನ್. ಎಷ್ಟೆಷ್ಟು ದಪ್ಪ ಇದೆ ನೋಡಿ. ರೌಂಡಿಗಿದೆ, ಓವಲ್ ಶೇಪ್, ಒಳ್ಳೆ ಕೋಳಿ ಮೊಟ್ಟೆ ಥರ ಕಾಣಿಸುತ್ತೆ. ನೋಡಿ, ಮಿಂಟ್ ಪಿಂಕ್ ಇದೆ, ರಾಣಿ ಪಿಂಕ್ ಇದೆ, ಫುಲ್ ವೈಟ್ ಸ್ಟೋನ್ ಇದೆ, ಮತ್ತು ಪರ್ಪಲ್ ಇದೆ, ಆಮೇಲೆ ಮಿಂಟ್ ಪಿಂಕ್ ಇದೆ, ಆಮೇಲೆ ಡಾರ್ಕ್ ಗ್ರೀನ್ ಇದೆ. ಸೊ ಆಲ್ಮೋಸ್ಟು ಆರು ತರಹದ ಸ್ಟೋನ್ದು ನಕ್ಲೆಸ್ ಇದೆ. ಸಖತ್ತಾಗಿದೆ. ಚೈನ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸ್ಮೂತ್ ಆಗಿದೆ, ಬೊಂಬಾಟ್ ಆಗಿದೆ ಚೈನು. ಮತ್ತು ಇದು ಆಲ್ಮೋಸ್ಟು 18 ಟು 24 ಇಂಚಸ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ ನಕ್ಲೆಸ್ ಮಾತ್ರ. ಹಾಕೊಂಡ್ರೆ ರಾಣಿ ಥರ ಕಾಣಿಸ್ತೀರಾ. ಸಾಮಾನ್ಯವಾಗಿ ಇದು ಮ್ಯಾಟ್ ಫಿನಿಶಿಂಗ್ ಚೈನ್ಗಳು ಸಿಗೋದೇ ಕಷ್ಟ. ನೋಡಿ, ಈ ಚೈನ್ಗೆನೇ ಒಂದು 350-400 ರೂಪಾಯಿ ಬೀಳುತ್ತೆ. ಜೊತೆಗೆ ನೋಡಿ, ಇದೊಂಥರ ಎಸ್ ಥರ ಕಾಣಿಸುತ್ತೆ. ಇನ್ನೊಂದು ತರಹ ನೋಡೋದಾದರೆ ಪೀಕಾಕ್ ಥರ ಕಾಣಿಸುತ್ತೆ. ಸ್ಟೋನಲ್ಲೇ ಮಾಡಿದ್ದಾರೆ. ಕೆಳಗಡೆ ನೋಡಿ, ಸೂಪರ್ ಆಗಿದೆ. ಇದಕ್ಕೆ ಇಯರಿಂಗ್ಸ್ ಬೇಕಂದರೆ ಆರ್ಡ್ರ್ ಮಾಡಬಹುದು. ಇದ್ರ ಜೊತೆಗೇನೆ ಇಯರಿಂಗ್ಸ್ ಬೇಕಂದರೆ ಇನ್ನೂ 100 ರುಪೀಸ್ ಜಾಸ್ತಿ ಆಗುತ್ತೆ. ರೇಟ್ ಕೇಳೋದಾದರೆ ಈ ನೆಕ್ಲೆಸ್ದು ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರು ಕೇಳಿದ್ರು ಚೋಕರ್ ಬೇಕು, ಚೋಕರ್ ಬೇಕು. ಬರೀ ಚಾಟ್ಸಲ್ಲಿ ವಾಟ್ಸಪ್ ತೆಗೆದ್ರೆ ಸಾಕು, ಚೋಕರ್ ಬೇಕು ಅನ್ನೋಂತಹದ್ದೇ ಬರುತ್ತೆ. ಸೊ ಹಾಗಾಗಿ ಇವತ್ತು ಚೋಕರ್ ತರಿಸಿದ್ದೀನಿ. ಸಖತ್ತಾಗಿದೆ ಲಕ್ಷ್ಮಿ ಚೋಕರ್ ಸ್ನೇಹಿತರೆ. ಮೊನ್ನೆ ಬಂದ್ಬಿಟ್ಟು ಇನ್ನೊಂದು ಸ್ಟೋನ್ ಚೋಕರ್ನ ತೋರಿಸಿದ್ದೆ. ಇವತ್ತು ತೋರಿಸ್ತಾ ಇರೋದು ಲಕ್ಷ್ಮಿ ಚೋಕರ್. ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ ಮತ್ತು ಲಕ್ಷ್ಮಿ ಸುತ್ತಲೂ ವೈಟ್ ಸ್ಟೋನನ್ನು ಮಾಡಿದ್ದಾರೆ. ಹೆಂಗಿದೆ ಅಂದರೆ ಲಕ್ಷ್ಮಿ ಆ ಕಾರ್ವಿಂಗ್ ವರ್ಕ್ಗೆ ಕೊಡ್ಬೇಕು ಸ್ನೇಹಿತರೆ, ಮತ್ತು ಡಿಸೈನ್ಗೆ ಕೊಡಬೇಕು. ನೋಡಿ, ಮೇಲ್ಗಡೆ ನೋಡಿ, ಗ್ರೀನ್ ಸ್ಟೋನ್ಗೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ಲಕ್ಷ್ಮಿ ನೋಡಿ ಸ್ನೇಹಿತರೆ, ಅಬಾಬಾ ಅನ್ನೋಂಗಿದೆ. ಆ ನಂತರ ಮೇಲ್ಗಡೆ ಇದಕ್ಕೆ ಗ್ರೀನ್ಗೆ ಕಾಂಬಿನೇಷನ್ ಆಗಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದಕ್ಕೂ ಅಷ್ಟೇ ಕೆಳಗಡೆ ಪರ್ಲ್ಗಳನ್ನು ಹಾಕಿ ಮೇಲ್ಗಡೆ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಇನ್ನು ಪಟ್ಟಿ ಚೈನು ಸಖತ್ತಾಗಿದೆ ಸ್ನೇಹಿತರೆ, ಎರಡು ಕಡೆ ಬೊಂಬಾಟಾಗಿದೆ. ಇದೆಲ್ಲ ಮೆಟೀರಿಯಲ್ ಬಂದು ಕಾಪರ್ದು, ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಇನ್ನು ಬ್ಯಾಕ್ ಸೈಡ್ ನೋಡೋದಾದರೆ ದೊಡ್ಡದು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಮಕ್ಕಳಿಗೆ, ನೀವು ದೊಡ್ಡವರು ಯಾರು ಬೇಕಾದರೂ ಹಾಕೋಬೋದು. ನೋಡೋಕ್ಕೆ ಹಿಂಗೆ ಕಾಣಿಸ್ತಿದೆ, ಕತ್ತ ಮೇಲೆ ಹಾಕೊಂಬಿಟ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ, ಸೂಪರಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದರೆ just 300 with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಈ ಪೆಂಡೆಂಟ್ ಅಂತೂ ನಿಮಗೆ ತುಂಬಾ ಚೆನ್ನಾಗಿ ಪರಿಚಯ ಇರುವಂಥ ಪೆಂಡೆಂಟು. ಇದು ಕೆಳಗಡೆ ಏನು ಪರ್ಲ್ಗಳಿದ್ದಾವೆ, ಇದೆಲ್ಲ ಗೋಲ್ಡ್ ಒಂದು ಪಾಲಿಶ್ ಇರುವಂಥ ಕ್ರೀಮಿಶ್ ಪರ್ಲು ಸ್ನೇಹಿತರೆ. ಹೆಂಗಿದೆ ನೋಡಿ ಪೆಂಡೆಂಟು. ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳಿದ್ದಾವೆ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ, ಮತ್ತು ಮೇಲ್ಗಡೆ ನೋಡಿ ಹೋಲ್ಡಿಂಗ್ ಸಖತ್ತಾಗಿದೆ ಅಲ್ಲ. ಚೈನ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಇದೆಲ್ಲನೂ ಪಂಚಲೋಹದ್ದು ಗಟ್ಟಿ ಮೆಟೀರಿಯಲ್ ಇಲ್ಲಿ ಮಾಡಿರುವಂಥದ್ದು. ಫಸ್ಟ್ ಕ್ವಾಲಿಟಿ, ನಾನು ಹೇಳಿದ್ನಲ್ಲ ಫಸ್ಟ್ ಕ್ವಾಲಿಟಿದು. ಇಯರಿಂಗ್ಸ್ ನೋಡಿ ಅದಕ್ಕೆ ಹೆಂಗೆ ಕೊಟ್ಟಿದ್ದಾರೆ ಅಂತ, ಸಖತ್ತಾಗಿದೆ ಅಲ್ಲ. ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇರುತ್ತೆ. ಎಕ್ಸ್ಟ್ರಾ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಸಖತ್ತಾಗಿದೆ ಕ್ವಾಲಿಟಿ, ಅದ್ಭುತವಾಗಿದೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ, ಒಂದಲ್ಲ ಎರಡಲ್ಲ 5 ವರ್ಷ ಗ್ಯಾರಂಟಿ ಇರುತ್ತೆ. ನಕ್ಲೆಸ್ ತುಂಬ ಚೆನ್ನಾಗಿದೆ ನೋಡಿ, ಲೆಂತು ಚೆನ್ನಾಗಿದೆ, ಆಲ್ಮೋಸ್ಟ್ 24 ಇಂಚಸ್ ಬರುತ್ತೆ. 18 ಇಂಚಸ್ಗೂ ನೀವು ಕಡಿಮೆ ಮಾಡ್ಕೋಬೋದು ಎಕ್ಸ್ಟ್ರಾ ಚೈನ್ ಕೊಟ್ಟಿರೋದ್ರಿಂದ. ನೋಡಿ, ನನ್ನ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ, ಕ್ವಾಲಿಟಿ ಗೊತ್ತಾಗಲಿ ಅಂದ್ಬಿಟ್ಟು. ಫಸ್ಟ್ ಕ್ವಾಲಿಟಿದು ರೇಟ್ ಕೇಳೋದಾದರೆ ಜಸ್ಟ್ 900ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಮತ್ತೆ ಈ ಆಫರ್ ಸಿಗೋದಿಲ್ಲ. ಬೇಕು ಅಂದ್ರೂ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಕಡಿಮೆ ಸ್ಟಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಕೈಗೆ ಇವತ್ತು ಸ್ಟೋನ್ ಒಂದು ಕಡಾನ ತೊಗೊಂಬಂದಿನಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಇಲ್ಲಿ ನೋಡಿ ಹೆಂಗೆ ಕೊಟ್ಟಿದ್ದಾರೆ ಅಂತ ನೋಡಿ. ಈ ಥರ ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಲಾಕ್ನ ಓಪನ್ ಮಾಡಿ ನೀವು ಆರಾಮಾಗಿ ತೆಗಿಬಹುದು. ನೋಡಿ ಈಗ ಲಾಕ್ನ ತೆಗಿತಾರೆ, ಜಸ್ಟ್ ಹಿಂಗೆ ತೆಗೀರಿ. ನಂತರ ಇದನ್ನ ಓಪನ್ ಮಾಡಮ್ಮ ಕಡಾನ. ನೋಡಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಈ ತರಹ ಒಂದು ಕೀಲಿ ಇರುತ್ತೆ. ಆರಾಮಾಗಿ ನೀವು ಹಿಂಗೆ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ. ತಿರ್ಗಿ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಓಪನ್ ಆಗುತ್ತೆ. ನೋಡಿ ಹೆಂಗಿದೆ ಸ್ಟೋನ್ ವರ್ಕ್, ನೋಡಿ ಎಷ್ಟು ಚೆನ್ನಾಗಿದೆ. ಯಾವುದೋ ಕಾರೊಂದು ಎಂಬ್ಲಮ್ ಇದೆ ಈ ಥರ, ನನಗೆ ಯಾವ ಕಾರು ಅಂತ ಗೊತ್ತಾಗ್ತಾ ಇಲ್ಲ, ಗೊತ್ತಿದ್ರೆ ನೀವು ಕಾಮೆಂಟ್ ಮಾಡಿ. ನೋಡಿ ಕೆಳಗಡೆ ಸುತ್ತಲೂ ರೌಂಡ್ ಸ್ಟೋನಲ್ಲೇ ಮಾಡಿದ್ದಾರೆ. ಇವೆಲ್ಲ ಸ್ಟೋನ್ ವರ್ಕ್ ಸ್ನೇಹಿತರೆ, ಬೊಂಬಾಟಾಗಿದೆ. ಸೊ ಇದೊಂದೇ ಡಿಸೈನ್ ಅಲ್ಲ, ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಯುನಿಕ್ ಡಿಸೈನ್ಗಳು ಸ್ನೇಹಿತರೆ. ಮತ್ತು ಇದು ನೋಡಿ, ಫುಲ್ಲು ಸ್ಟೋನು, ಪಿಂಕ್ ಸ್ಟೋನು ಕೂಡ ಇದರ ಜೊತೆಗೆ ಇದೆ. ನೋಡಿ, ಚೈನ್ ಸಿಸ್ಟಮ್ ಮಾಡಿದ್ದಾರೆ, ಸಖತ್ತಾಗಿದೆ. ಕಡಗಳು ಮೂರು ಟೈಪ್ ಕಡಗಳು, ಹೆವಿ ಕಡಗಳು, ಇದೆಲ್ಲಾನು ಕೂಡ ಹೆವಿ ಕ್ವಾಲಿಟಿ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಇದೆಲ್ಲ ಪಂಚಲೋಹದಲ್ಲಿ ಸ್ಟೋನ್ ವರ್ಕ್ ಆಗಿರೋದು. ನೋಡಿ ಹೆಂಗಿದೆ ಪಾಲಿಶು, ನಿಜವಾಗ್ಲೂ ಚಿನ್ನ ಥರ ಇದೆ ಅಲ್ಲ, ಸಖತ್ತಾಗಿದೆ, ಮಿರ ಮಿರ ಅಂತ ಮಿಂಚ್ತಿದೆ. ಅದ್ರ ಜೊತೆಗೆ ಸ್ಟೋನ್ ಸೇರಿಸಿರೋದ್ರಿಂದ ಬೊಂಬಾಟ ಕಾಣಿಸುತ್ತೆ. ಯಾವುದಾದ್ರೂ ತಗೊಳ್ಳಿ, ಒಂದು ಕಡಾಗೆ just 400 with all over Karnataka free shipping, cash on delivery ಇಲ್ಲ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ನಿಮಗೆ ಯಾವ ಸ್ಟೋನ್ ಕಡ ಬೇಕೋ ಅದರದ್ದು ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸಿದ್ರೆ ಸಾಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ, ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗೆ ಇರುವಂತಹ ಮ್ಯಾಟ್ ಫಿನಿಶಿಂಗ್ದು ಒಂದು ಹಾರನ ತೊಗೊಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಮಣಿಗಳನ್ನು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶು, ಆದ ನಂತರ ಮ್ಯಾಟ್ ಪಾಲಿಶ್ ಮಾಡಿರುವಂಥದ್ದು. ಹೆವಿ ಕ್ವಾಲಿಟಿ. ಆಲ್ಮೋಸ್ಟ್ ಒಂದು 8ರಿಂದ 9 ತರಹದ ಮಣಿಗಳನ್ನು ಹಾಕಿದ್ದಾರೆ. ಲೆಂತ್ ಆಫ್ the chain ಉದ್ದ ಮಾಡೋದಕ್ಕೆ ಆಲ್ಮೋಸ್ಟ್ 24 ಇಂಚ್ ತರಹ ಒಂದು ರೋಪ್ ಚೈನನ್ನು ಹಾಕಿ ನಂತರ ಎಕ್ಸ್ಟ್ರಾ ಚೈನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಚಿನ್ನನ ಅಂತ ಕೇಳ್ತಾರೆ, ಆ ಥರ ಇದೆ ಅಂತ ಹೇಳ್ಬೋದು. ಪ್ರೀಮಿಯಮ್ ಆಗಿದೆ, ಬೊಂಬಾಟ ಆಗಿದೆ. ನೋಡಿ ಎಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ, ಎಲ್ಲದಕ್ಕೂ ಚಕ್ರಗಳನ್ನು ಹಾಕಿದ್ದಾರೆ. ಸ್ಟೋನ್ ಅಲ್ಲ, ಸಾರಿ, ಮಣಿಗಳನ್ನು ಹಾಕಿದ್ದಾರೆ. ಡೈಮಂಡ್ ಮಣಿ ಹಾಕಿದ್ದಾರೆ, ಆನಂತರ ರೌಂಡ್ ಮಣಿ ಹಾಕಿದ್ದಾರೆ. ಆಮೇಲೆ ನೋಡಿ ಲೋಟಸ್ ಫ್ಲವರು, ಎರಡು ರೀತಿಯಾದಂಥ ಮಣಿ, ಒಂದು ದಪ್ಪ ಮಣಿ ಹಾಕಿದ್ದಾರೆ, ಒಂದು ಚಿಕ್ಕ ಮಣಿ ಹಾಕಿದ್ದಾರೆ, ಮಧ್ಯ ಒಂದು ತರಹ ಮಣಿ ಹಾಕಿದ್ದಾರೆ. ಆ ಮಣಿ ಮೇಲ್ಗಡೆ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ. ಸಣ್ಣ ಸಣ್ಣ ಮಣಿಗಳನ್ನು ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸೂಪರ್ ಆಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 550 ಆಫರಲ್ಲಿ ಕೊಡ್ತಾ ಇರೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಇಯರಿಂಗ್ಸ್ನ ತೊಗೊಬಂದಿನಿ. ಇಯರಿಂಗ್ಸ್ನ, ಇದನ್ನು ಇಯರಿಂಗ್ಸ್ ಅಂತೀರಾ, ಬುಗಡಿ ಅಂತೀರಾ, ಅಥವಾ ಜೆ ಟಾಪ್ಸ್ ಅಂತೀರಾ, ಏನು ಬೇಕಾದರೂ ಕರಿಬೋದು, ಸ್ಟೋನ್ ಟಾಪ್ಸ್ ಅಂತಲೂ ಕರಿಬೋದು. ಸಖತ್ತಾಗಿದೆ. ಇದು ಬ್ಯಾಕ್ ಸೈಡ್ ಹೆಂಗಿದೆ ಸರ್ ಅಂತೀರಾ? ನೋಡಿ, ಈ ಥರ ಬುಗಡಿ ಟೈಪ್ ಇದೆ, ಸಖತ್ತಾಗಿದೆ, ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಬೊಂಬಾಟ ಕಾಣಿಸುತ್ತೆ, ಯುನಿಕ್ಕಾಗಿ ಕಾಣಿಸುತ್ತೆ. ಯಾರು ಈ ಥರ ಹಾಕೊಂಡಿರಲ್ಲ. ಆ ಥರದ್ದು ಒಂದು ಇಯರಿಂಗ್ಸ್ನ ಹಾಕೋಬೇಕು ಅನ್ನೋರಿಗೆ ಮಸ್ತ್ ಸೆಟ್ಟು. ನೋಡಿ, ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ನೋಡಿದ್ರಿ, ಕೈಯಲ್ಲಿ ಇಟ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿ, ಈ ರೀತಿಯಲ್ಲಿದೆ. ಇದನ್ನು ಕಿವಿ ಒಳಗಡೆ ಹಾಕೊಳ್ಳೋದು, ಜಸ್ಟ್ ಇದನ್ನು ಪ್ರೆಸ್ ಮಾಡೋದು, ಬುಗುಡಿ ಟೈಪು. ನೋಡಿ ಜೆ ಟಾಪ್ಸ್, ನೋಡಿ ಜೆ ಥರ ಕಾಣಿಸುತ್ತೆ. ಮೇಲ್ಗಡೆ ಕ್ವೀನ್ ಕ್ರೋನ್ ತರಹ ಸ್ಟೋನಲ್ಲೇ ಮಾಡಿದ್ದಾರೆ, ಸುತ್ತಲೂ ಸ್ಟೋನ್ ಇದೆ. ಮತ್ತು ಜೇಗುನು ಸುತ್ತಲೂ ಸ್ಟೋನನ್ನು ಹಾಕಿದ್ದಾರೆ. ನೋಡಿ, ಬೊಂಬಾಟ ಕಾಣುತ್ತೆ, ಫಸ್ಟ್ ಕ್ವಾಲಿಟಿ. ಈ ಮೆಟೀರಿಯಲ್ಲು ಕಾಪರ್ದು ಸ್ನೇಹಿತರೆ, ಎಷ್ಟು ಸತಿ ಬೇಕಾದರೂ ಪ್ರೆಸ್ ಮಾಡ್ಬೋದು, ಎಷ್ಟು ಸತಿ ಬೇಕಾದರೂ ನೀವು ಅಗಲ ಮಾಡ್ಬೋದು, ಹೆಂಗೆ ಬೇಕಾದರೂ ಯೂಸ್ ಮಾಡ್ಬೋದು. ಸಖತ್ತಾಗಿದೆ. ರೇಟ್ ಕೇಳೋದಾದರೆ ಒಂದು ಜೊತೆಗೆ, ಅಂದರೆ ಒಂದು ಜೋಡಿಗೆ, ಒಂದು ಜೋಡಿ ಇಯರಿಂಗ್ಸ್ಗೆ ಜಸ್ಟ್ 250 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ ಸ್ಟಾಕ್ ಕಡಿಮೆ ಇದೆ, ನೆನಪಲ್ಲಿರಲಿ. ವೆಬ್ಸೈಟಿಗೆ ಬರೋದೇ ಡೌಟು. ನಾನು ಅದಕ್ಕೇನೆ ಇದನ್ನು ಲಾಸ್ಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಏಕೆಂದರೆ ತುಂಬ ಜನ ಇದನ್ನೇ ಕೇಳಿದ್ರೆ ಸ್ಟಾಕ್ ಸಿಗೋದು ಕಷ್ಟ ಆಗುತ್ತೆ ಅಂತ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸನ್ನು ತೊಗೊಬಂದಿನಿ. ಎಸ್ ಸ್ನೇಹಿತರೆ, ಬೊಂಬಾಟಾಗಿ ಕಾಣಿಸುತ್ತೆ. ಏಡಿ ಸ್ಟೋನ್ದು ಸ್ನೇಹಿತರೆ. ನೋಡಿ, ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೆಕ್ಲೆಸ್ಗೆ ಬ್ಯಾಕ್ ಸೈಡ್ಗೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇರುತ್ತೆ. ಮತ್ತು ಕೆಳಗಡೆ ಪರ್ಲ್ ಹಾಕಿದ್ದಾರೆ. ಡಾರ್ಕ್ ಗ್ರೀನ್ ಸ್ಟೋನು ಜೊತೆಗೆ ವೈಟ್ ಸ್ಟೋನನ್ನು ಕಾಂಬಿನೇಷನ್ ಮಾಡಿದ್ದಾರೆ. ಮತ್ತು ಈ ಒಂದು ನೆಕ್ಲೆಸ್ ಏನಿದೆ, ಇದು ತುಂಬ ಅಂದರೆ ತುಂಬ ಫೇಮಸ್ ನೆಕ್ಲೆಸ್ಸು. ಯಾಕೆಂದರೆ ತುಂಬ ಕಸ್ಟಮರು ತುಂಬ ಸಾರಿ ಕೇಳಿದ್ದಾರೆ, ತುಂಬ ಸಾರಿ ಸ್ಟಾಕ್ ಔಟ್ ಕೂಡ ಆಗಿತ್ತು. ರೇಟ್ ಕೇಳೋದಾದರೆ ಜಸ್ಟ್ 750ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.